ನಿಮಗೆ ವೋಟ್ ಬ್ಯಾಂಕ್ ಬೇಕಿತ್ತು. ಈ ಹಿಜಾಬ್ ವಿಷಯ ಬಂದ ಕೂಡಲೇ ಹಿಂದೂ ಮುಸ್ಲಿಂ ಎನ್ನುವ ಒಂದು ವಿಷ ಬೀಜ ಪ್ರತಿ ಒಂದು ವಿದ್ಯಾರ್ಥಿಯ ಮನಸ್ಸಲ್ಲಿ ಬರ್ತದೆ ಅಂತ ಹೇಳುವ ಒಂದು ನಿಮ್ಮ ಮನಸ್ಸಲ್ಲಿತ್ತು. ಆದ್ರೆ ನಿಮ್ಮ ಆಪರೇಷನ್ ಫೇಲ್ ಆಯಿತು. ಪ್ರತಿ ಒಂದು ಜಿಲ್ಲೆಯಲ್ಲಿ, ಶಿವಮೊಗ್ಗದಲ್ಲಿ, ಮಂಗಳೂರಲ್ಲಿ, ಈವಾಗ ನೀವು ಮಂಡ್ಯಕ್ಕೆ ಹೋಗಿದ್ದೀರಿ. ಈ ರೀತಿಯ ವಿಷ ಬೀಜವನ್ನು ಬಿತ್ತಾ ಹೋಗ್ತೀರಿ. ಈ ಭಟ್ ಅನ್ನುವ ಪದ ಏನಿದೆ, ನಾನು ನನ್ನ ಮಾತಲ್ಲಿ ಡಿಲೀಟ್ ಮಾಡ್ಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದ್ರೆ ನಮ್ಮ ಹಿಂದೂ ಸಮಾಜದಲ್ಲಿ ಭಟ್ ಅಥವಾ ಬ್ರಾಹ್ಮಣರಿಗೆ ಒಂದು ಶ್ರೇಷ್ಠ ಸ್ಥಾನ ಇದೆ. ಆದ್ರೆ ಈ ಪ್ರಭಾಕರ್ ಅವರು ಇವರ ಸಮುದಾಯಕ್ಕೆ ಒಂದು ಕಳಂಕ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವರ ವರ್ತನೆಯಲ್ಲಿ ಆಗ್ಲಿ, ಇವರ ಮಾತಲ್ಲಾಗ್ಲಿ ಯಾವುದೇ ರೀತಿಯ ಒಂದು ಸರ್ಜನಿಕೆಯನ್ನು ಇವರು ತೋರಿಸ್ಕೊಳ್ಳಿಲ್ಲ ಇಲ್ಲಿವರೆಗೆ. ಇವರು RSS background ಇಂದ ಬಂದವರು. ಇವರ ಪ್ರತಿ ಒಂದು ಶಾಖೆಯಲ್ಲಿ ನಾವು ಹೋಗಿ ನೋಡಿದ್ರೆ ಇವರು ಭಾರತ್ ಮಾತೆಯನ್ನು ಪೂಜಿಸುವವರು. ಅಲ್ಲಿ ಭಾರತ್ ಮಾತೆಯ ಚಿತ್ರಣವನ್ನು ನೋಡಿಕೊಂಡು ಇವರು ಶಾಖೆಯನ್ನು ನಡೆಸುವವರು. ಭಾರತ ದೇಶದಲ್ಲಿ ಪ್ರತಿ ಒಂದು ಹೆಣ್ಣು ಮಗಳು ಯಾವುದೇ ಜಾತಿ ಧರ್ಮ ಪಂಗಡದಲ್ಲಿ ಇರಲಿ, ಅವಳು ಭಾರತ್ ಮಾತೆಗೆ ಸಮಾನ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಅವಳು ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಹಿಂದೂ ಆಗಿರ್ಲಿ, ನಾವೆಲ್ಲ ಭಾರತ ತಾಯಿಯ ಮಕ್ಕಳು. ನಮ್ಮಲ್ಲೂ ಆ ಒಂದು ತಾಯಿತನ ಇದೆ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಬಿಡಿ, ಹೆಣ್ಣು ಮಕ್ಕಳು ನಮ್ಮ ಮನೆಯಲ್ಲಿ ಜನಿಸಿದ್ರೆ ನಾವು ಲಕ್ಷ್ಮಿ ಅಂತ ಕರಿತೇವೆ. ಅದೇ ಭಾರತ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಹೆಣ್ಣು ಮಗಳು ಲಕ್ಷ್ಮಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾವು ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಗೋವಿಗೂ ಅಷ್ಟೇ ಮರ್ಯಾದೆಯನ್ನು ಕೊಡ್ತೇವೆ. ನಾವು ಗೋವನ್ನು ಮಾತೆ ಅಂತ ಕರಿತೇವೆ. ಇಷ್ಟೆಲ್ಲ ಇರುವಾಗ ಈ ಪ್ರಭಾಕರ್ ಅಂತ ಹೊಲಸು ನಾಲಿಗೆಯವರು ಬಾಯಿಗೆ ಬಂದ ಹೇಳಿಕೆಯನ್ನು ಬರೀ ವಿಸಿಲ್ ಚಪ್ಪಾಳಿಗೆ ಹೇಳ್ತಾರಂತಾದ್ರೆ ಇವರಿಗೆ ಇದಕ್ಕೆ ನಾಚಿಕೆ ಆಗ್ಬೇಕು. ಇವರ ಹೇಳಿಕೆ ಏನಂದ್ರೆ, ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ದಿನಕ್ಕೆ ಒಂದು ಗಂಡ ಬೇಕು ಅಂತ ಹೇಳಿ. ಇದು ಇವರ ಮನೆಯ ಸಂಸ್ಕೃತಿ ಆಗಿರ್ಬೋದು. ಈ ಹೇಳಿಕೆಯನ್ನು ಇವರು ಕೊಟ್ಟದ್ದೆಲ್ಲಿ ಅಂದ್ರೆ ಹನುಮ ಸಂಕೀರ್ತನೆ ಯಾತ್ರೆಯಲ್ಲಿ. ಹನುಮ ಯಾರು? ಹನುಮ ಸೀತೆಯನ್ನು ರಕ್ಷಣೆ ಮಾಡಿದವನು. ಈ ಪ್ರಭಾಕರ್ ಯಾಕೆ ರಾವಣನ ತರ ಪ್ರತಿ ಸಲ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಅವರೇ, ನೆನಪಿಟ್ಕೊಳ್ಳಿ, ನಾವು ದಸರಾ ದಿನ 9 ದುರ್ಗೆಗಳನ್ನು ಪೂಜೆ ಮಾಡ್ತೇವೆ. ಆ 9 ದುರ್ಗೆಗಳಲ್ಲಿ ಒಂದು ಅವತಾರ ಏನಂದ್ರೆ ಕಾಳಿದು. ಭಾರತ ದೇಶದ ಪ್ರತಿ ಒಂದು ಹೆಣ್ಣು ಮಗಳು, ಅವಳು ಯಾವುದೇ ಜಾತಿಗೆ ಸೇರಿರ್ಲಿ, ಆ 9 ಗುಣಗಳು ಅವಳಲ್ಲಿ ಇರ್ತದೆ. ಸೊ ನೀವು ಮಾತಾಡುವಾಗ ತುಂಬಾ ಯೋಚನೆ ಮಾಡಿ ಮಾತಾಡಿ. ಪ್ರತಿ ಸಲ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಬಣ್ಣಗಳನ್ನು ಹಿಡ್ಕೊಂಡು, ಧರ್ಮಗಳನ್ನು ಹಿಡ್ಕೊಂಡು ನೀವು ರಾಜಕೀಯವನ್ನು ಮಾಡ್ತೀರಿ. ನೀವು ಪಾಲ್ ಮಾಡ್ಕೊಂಡಿದ್ದೀರಿ. ಕೇಸರಿ ಅಂದ್ರೆ ಹಿಂದೂಗಳಿಗೆ, ಹಸಿರು ಅಂದ್ರೆ ಮುಸಲ್ಮಾನರಿಗೆ. ನೆನಪಿರ್ಲಿ ಭಟ್ರೆ, ನೆನಪಿರ್ಲಿ ನಿಮ್ಗೆ, ಹಿಂದೂ ಧರ್ಮದಲ್ಲಿ ಹಸಿರಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ನಾವು ಒಂದು ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆ ಮಾಡ್ಬೇಕಾದ್ರೆ ನಾವು ಹೆಣ್ಣು ಮಕ್ಕಳಿಗೆ ಹಸಿರು ಬಳೆಯನ್ನು ತೊಡಿಸ್ತೇವೆ, ದಾನ ಮಾಡ್ತೇವೆ. ನಮ್ಮಲ್ಲಿ ಒಂದು ಸೀಮಂತ ಆಗ್ಬೇಕು ಅಂತಾದ್ರೆ ಕಡ್ಡಾಯವಾಗಿ ಪ್ರತಿ ಒಂದು ಹೆಣ್ಣು ಮಗಳು ಹಸಿರು ಬಣ್ಣ ಸೀರೆಯೇ ಹಾಕೊಳ್ಬೇಕು ಅಂತ ಹೇಳಿ ನಮ್ಮ ಸಂಪ್ರದಾಯವನ್ನು ಹೇಳ್ತದೆ.
ನೀವು ಹಿಜಾಬ್ ಇಶ್ಯೂವನ್ನು ಒಂದು ದೊಡ್ಡ ರೀತಿಯಲ್ಲಿ ಉಬ್ಬಿಸ್ಕೊಂಡ್ರಿ. ಯಾಕೆಂದ್ರೆ ನಿಮಗೆ ವೋಟ್ ಬ್ಯಾಂಕ್ ಬೇಕಿತ್ತು. ಈ ಹಿಜಾಬ್ ವಿಷಯ ಬಂದ ಕೂಡಲೇ ಹಿಂದೂ ಮುಸ್ಲಿಂ ಎನ್ನುವ ಒಂದು ವಿಷ ಬೀಜ ಪ್ರತಿ ಒಂದು ವಿದ್ಯಾರ್ಥಿಯ ಮನಸ್ಸಲ್ಲಿ ಬರ್ತದೆ ಅಂತ ಹೇಳುವ ಒಂದು ನಿಮ್ಮ ಮನಸ್ಸಲ್ಲಿ. ಆದ್ರೆ ನಿಮ್ಮ ಆಪರೇಷನ್ ಫೇಲ್ ಆಯ್ತು. ಈಗ ಮತ್ತೆ ನಿಮ್ಗೆ ಟಾರ್ಗೆಟ್ ಏನಿಲ್ಲ. ನೀವು ತುಂಬಾ ಜನ ಯುವಕರನ್ನು ಕೊಂದಾಯ್ತು, ಅದರಲ್ಲೂ ಹಿಂದುಳಿದ ವರ್ಗದ ಯುವಕರನ್ನು ಮತ್ತೆ ಮುಸಲ್ಮಾನ ಹುಡುಗರನ್ನು. ನೀವು ಪಟ್ಟಿ ತೆಗೆದು ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ವರ್ಷದಲ್ಲಿ ಎಷ್ಟೋ ಯುವಕರು ಸತ್ತಿದ್ದಾರೆ. ಪೂಜಾರಿ, ದೇವಾಡಿಗ, ಶೆಟ್ಟಿಗಾರ್ ಶೆಟ್ಟಿ ಅಂತ ಹೇಳ್ಕೊಂಡು ಅಥವಾ ರಹೀಂ ಅಬ್ದುಲ್ಲಾ ಅಂತ ಹೇಳ್ಕೊಂಡು ಆ ಆಟನೂ ನಿಮ್ದು ಮುಗ್ದು ಹೋಯ್ತು. ಅದರ ನಂತರ ನೀವು ಪ್ರತಿ ಒಂದು ಜಿಲ್ಲೆಯಲ್ಲಿ, ಶಿವಮೊಗ್ಗದಲ್ಲಿ, ಮಂಗಳೂರಲ್ಲಿ, ಈವಾಗ ನೀವು ಮಂಡ್ಯಕ್ಕೆ ಹೋಗಿದ್ದೀರಿ. ಈ ರೀತಿಯ ವಿಷ ಬೀಜವನ್ನು ಬಿತ್ತಾ ಹೋಗ್ತೀರಿ. ಈ ಸಲ ಮತ್ತೆ MP election ಇದೆ. ಅದಕ್ಕಾಗಿ ನೀವು ನಿಮ್ಗೆ ಇವಾಗ ಟಾರ್ಗೆಟ್ ಮಾಡ್ಕೊಳ್ಳಿಕ್ಕೆ ಯಾರೂ ಇಲ್ಲ. ನೀವು ಏನು ಮಾಡಿದ್ರು ಏನು ಆಗ್ತಾ ಇಲ್ಲ. ಹಾಗಾಗಿ ಈ ಸಲ ನೀವು ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ಬಾಯಿಗೆ ಬಂದದ್ದು ಅವ್ಯಾಚ್ಯವನ್ನು ನೀವು ಮಾತಾಡಿದ್ರೆ ಮುಸಲ್ಮಾನರು ಎದ್ದೇಳಿ ಅದರ ನಂತರ ಈ ವೋಟ್ ಬ್ಯಾಂಕ್ ಅನ್ನು ನೀವು ಕ್ರಿಯೇಟ್ ಮಾಡಬಹುದು ಅಂತ ಅನ್ಕೊಳ್ತಾ ಇದ್ದೀರಿ. ಖಂಡಿತವಾಗಿ ಇದು ತಪ್ಪು ಕಲ್ಪನೆ ನಿಮ್ದು. ಯಾಕೆಂದ್ರೆ ಜನ ದಾರಿ ಬೀದಿಯಲ್ಲಿ ಎಲ್ಲ ನಿಮ್ಗೆ ಶೀತು ಹೇಳುವಂತ ದಿನ ಬಂದಿದೆ ಇವತ್ತು. ಹಾಗಾಗಿ ಇನ್ನಾದ್ರೂ ನೀವು ಚೇತರಿಸ್ಕೊಳ್ಳಿ. ಯಾಕೆಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾಗಿ ನಾವೆಲ್ಲ ಸೇರ್ಕೊಂಡು ನಿಮ್ಮ ಅಗೇನ್ಸ್ಟ್ ಹೋರಾಟವನ್ನು. ಪ್ರಭಾಕರ್ ಭಟ್ರೆ, ನಮ್ಮಂಥ ಕಿರಿಯರು ನಿಮ್ಮಂಥ ಹಿರಿಯರಿಗೆ ಹೇಳುವಂತ ಆಗಬಾರ್ದಿತ್ತು. ಆದರೆ ಎಲ್ಲೋ ನೀವು ಪ್ರಚಾರಕ್ಕೋ ಯಾವುದಕ್ಕಂತ ಗೊತ್ತಿಲ್ಲ, ನೀವು ಪ್ರತಿ ಸಲ ಅವಹೇಳನಕಾರಿ ಭಾಷಣಗಳನ್ನು ಹೇಳಿಕೊಂಡು ಜನರ ಮನಸ್ಸನ್ನು ಕೆಡಿಸ್ಕೊಂಡು ಇಷ್ಟು ವರ್ಷ ನೀವು ರಾಜಕೀಯ ಮಾಡ್ಕೊಂಡಿದ್ದೀರಾ. ಆದರೆ ಈ ಸಲ ಖಂಡಿತವಾಗಿ ಇದು ನಿಮಗೆ ಶೋಭೆ ಅಲ್ಲ. ಯಾಕೆಂದರೆ ನೀವು ಟಾರ್ಗೆಟ್ ಮಾಡ್ತಾ ಇರೋದು ಹೆಣ್ಣು ಮಕ್ಕಳಿಗೆ. ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋದು ಇಷ್ಟೇ ಜನರ ಹತ್ರ, ಈ ಪ್ರಭಾಕರ್ ಅನ್ನುವರು ಯಾರಿದ್ದಾರೆ ಇಂಥವರನ್ನು ಯಾವುದೇ ಸಭಾ ಕಾರ್ಯಕ್ರಮಕ್ಕೆ ಕರಿಬಾರ್ದು. ಯಾಕೆಂದ್ರೆ ಅಲ್ಲಿ ಬಂದ್ರೆ ಅವರು ಮನಸ್ಸುಗಳನ್ನಲ್ಲಿ ಹಾಳು ಮಾಡ್ಕೊಳ್ತಾರೆ. ಇವರ ಮಕ್ಕಳನ್ನು ಹೊರ ದೇಶದಲ್ಲಿ ಕಲೀಲಿಕ್ಕೆ ಬಿಟ್ಟಿದ್ದಾರೆ, ಅಲ್ಲಿ ಅವರು ಉದ್ಯೋಗ ಮಾಡ್ತಾ ಇದ್ದಾರೆ. ಯಾರ್ಯಾರ ಮಕ್ಕಳು ದಾರಿ ಬೀದಿಯಲ್ಲಿ ಸಾಯ್ಬೇಕು? ನಾವೆಲ್ಲ ಜನಸಾಮಾನ್ಯರು, ನಮಗೆ ಈ ಎಲೆಕ್ಷನ್ ಸುದ್ದಿ ಬೇಡ. ನಾವು ನಮ್ಮ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳಿಗೆ ಗೌರವಿಸುವ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.